ಗೈಸ್, ಈ ನೆಗೆಟಿವ್ ಕಮೆಂಟ್ಸ್ಗಳು ಬಂದಾಗ ಒಂಥರ ಎದೆ ಮೇಲೆ ಯಾರೋ ಕಾಲಿಟ್ಟು ತುಳಿದಂಗೆ ಆಯ್ತದೆ ಗೈಸ್. ಲಿಟ್ರಲಿ ನೀವು ನಂಬಲ್ಲ, ಹಾಗೆ ಆಗೋದು, ಆಯಿತಾ? ಬಟ್ ಅದು ಆಗ್ತಿರೋರು ಗೊತ್ತಿರುತ್ತೆ, ಬಟ್ ಮಾಡೋರ್ಗೆ ಅದು ಗೊತ್ತಾಗಲ್ಲ, ಆಯಿತಾ? ಸೊ ತುಂಬ ಜನ ನೆಗೆಟಿವ್ ಕಮೆಂಟ್ಸ್ ಈಸಿಯಾಗಿ ಹಾಕ್ಬಿಡ್ತಾರೆ. ಬಟ್ ಆದರೆ ಅವ್ರಿಗೆ ಅದು ಮಾಡಿಸ್ಕೊಂಡವ್ರಿಗೆ ಅದು ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು ಅವ್ರು ಯೋಚನೆ ಮಾಡಲ್ಲ, ಆಯಿತಾ? ಅವ್ರಿಗೂ ಒಂದು ಫ್ಯಾಮಿಲಿ ಇರುತ್ತೆ ಅನ್ನೋದು ಯೋಚನೆ ಮಾಡಲ್ಲ. ಬಟ್ ಅವ್ರದ್ದೇನು ಅಂತಂದರೆ ಮಾಡಬೇಕು, ಆಯಿತಾ? ಹೊಡಿಬೇಕು, ಟಕ ಟಕ ಅವ್ನು ಓದಬೇಕು, ಆ ಯೂಟ್ಯೂಬರ್ ಅದು ಕಮೆಂಟ್ ಓದಬೇಕು, ಅಲ್ಲಿ ತನಕ ಮಾಡೋದು. ನೀವು ಹಾಕೋ ವೀಡಿಯೋಗೆಲ್ಲ ಅದೇ ಕಮೆಂಟು, ಏನು ಸಿಗುತ್ತೋ ಏನೋ ನಂಗೆ ಗೊತ್ತಿಲ್ಲ. ಬಟ್ ಆ ಥರ ಮಾಡ್ತಾರೋರು ಯಾರಾದರೂ ಆಗಿರ್ಬೋದು. ಬಟ್ ಯಾರು ಮಾಡಿಸ್ಕೊತಾ ಇರ್ತೀರೋ ನಾನು ನಿಮ್ಗೆ ಹೇಳ್ತೀನಿ, ಇದನ್ನೆಲ್ಲ ಓದ್ಕೊಂಡು ಟೈಮನ್ನು ವೇಸ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಆಯಿತಾ? ಸೊ ನಾವೆಲ್ಲ ಎಂಥವ್ರನ್ನ ಫಾಲೋ ಮಾಡಬೇಕು ಅಂತಂದರೆ ಅಬ್ದುಲ್ ಕಲಾಮು ಇಂಥವ್ರನ್ನ ಫಾಲೋ ಮಾಡಬೇಕು, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ. ಅವ್ರೇನು ಫುಟ್ ಸ್ಟೆಪ್ ಇಟ್ಟಿದ್ದಾರೆ ಆ ರೋಡಲ್ಲಿ ನಾವು ಹೋಗಬೇಕು, ಆಯಿತಾ? ಸೊ ಸುಮ್ಮನೆ ಯಾರಿಗೋ ನೆಗೆಟಿವ್ ಕಮೆಂಟ್ಸ್ ಮಾಡೋದು ಅಥವಾ ಇನ್ನೊಂದು ಕೆಟ್ಟದನ್ನು ಬಯಸೋದು, ಇನ್ನೊಂದು ಮಾಡೋದು, ಇದ್ರ ಮೇಲೆ ನೀವು ಟೈಮನ್ನು ವೇಸ್ಟ್ ಮಾಡೋಕ್ಕಂತೂ ಹೋಗಲೇಬೇಡಿ ಗೈಸ್, ಆಯಿತಾ? ಇದರಿಂದನೂ ಖುಷಿ ಪಡೋರು ಇದ್ದಾರೆ, ಆಯಿತಾ? ಇದರಿಂದನೂ ಎಂಟರ್ಟೈನ್ಮೆಂಟ್ ತಗೊಳ್ಳೋರು ಇದ್ದಾರೆ, ಆಯಿತಾ? ನಿಮ್ಗೆ ಗೊತ್ತಿಲ್ಲ, ಎಷ್ಟೊಂದು ಜನ ಕೋ ಯೂಟ್ಯೂಬರ್ಸ್ ಜೊತೆಗೆ ಇರ್ತಾರೆ, ಬಟ್ ಕೆಟ್ಟದನ್ನು ಬಯಸ್ತಾ ಇರ್ತಾರೆ ಒಬ್ರಿಗೊಬ್ರು. ಅವ್ರ ಕಂಡ್ರೆ ಇವ್ರಿಗಾಗಲ್ಲ, ಇವ್ರ ಕಂಡ್ರೆ ಅವ್ರಿಗಾಗಲ್ಲ. ಎಲ್ಲೋ ಒಂದು ವೀಡಿಯೋದಲ್ಲಿ ಅವ್ರಿಗೆ ಇಂಡೈರೆಕ್ಟಾಗಿ ವೀಡಿಯೋ ಹೊಡೆದಿರ್ತಾರೆ, ಜೊತೆಗೆ ಇರ್ತಾರೆ, ಅರ್ಥ ಆಯ್ತಾ? ಇನ್ನು ಕೆಲವು ಜೊತೆಗಿರಲ್ಲ, ಜಗಳ ಆಡ್ಕೊಂಡಿರ್ತಾರೆ, ಇಂಡೈರೆಕ್ಟಾಗಿ ವೀಡಿಯೋ ಹೊಡೆದಿರ್ತಾರೆ, ಆಯಿತಾ? ಇನ್ನು ಕೆಲವ್ರು ಏನು ಮಾಡ್ತಾ ಇರ್ತಾರೆ, ಇನ್ನೊಂದು ಸಿಸ್ಟಮ್ ತಗೊಂಡು ಚೆಕ್ ಮಾಡ್ತಾ ಇರ್ತಾರೆ. Lucky Likesh Yash ಹೋದ, ನಾನು ಮುಂದೆ ಇದ್ದೀನ, ಅವ್ನು ಹಿಂದೆ ಇದ್ದಾನ, ಹಿಂಗೆ ವ್ಯೂಸ್ ಅವ್ನು ತಪ್ಪಿದೆಯಾ ನನ್ನ ತಪ್ಪಿದೆಯಾ? ಸೊ ಈ ಥರ ಕಂಪೇರ್ ಮಾಡಿಕೊಂಡ್ರೆ ಟೈಮನ್ನು ವೇಸ್ಟ್ ಮಾಡ್ತಾ ಇರ್ತಾರೆ. ನಾನು ಇದುವರೆಗೂ ಪ್ರಾಮಿಸ್ ಮಾಡಿ ಹೇಳ್ತೀನಿ, ಯಾವ ಯೂಟ್ಯೂಬರ್ಸು ಅಷ್ಟೇ, ಆಯಿತಾ? ಸೊ ನನ್ನ ಬಗ್ಗೆ ವೀಡಿಯೋ ಮಾಡಿರೋರಾಗ್ಬೋದು, ಅಥವಾ ಇನ್ನೊಬ್ಬರು ನಾನು ಕೆಟ್ಟದನ್ನು ಬಯಸಿರೋರಾಗ್ಬೋದು, ಅಥವಾ ನೆಗೆಟಿವ್ ಕಮೆಂಟ್ಸ್ ಮಾಡಿರೋರಾಗ್ಬೋದು, ಯಾರದೇ ಆಗ್ಬೋದು, ಇದುವರೆಗೂ ನಾನು ಯಾರ್ದು ಚೆಕ್ಔಟ್ ಮಾಡಿಲ್ಲ, ಆಯಿತಾ? ಆಮೇಲೆ ಕಂಪೇರು ಮಾಡ್ಕೊಂಡಿಲ್ಲ, ಅವ್ನು ಮುಂದೆ ಇದ್ದಾನ, ನಾನು ಮುಂದೆ ಇದ್ದೀನ, ಅವನಕಿಂತ ಮುಂದೆ ಹೋಗೋದು ಹೆಂಗೆ, ಈ ಥರ ನಾನು ಯೋಚನೆ ಮಾಡಿಲ್ಲ. ಅದಕ್ಕೆ ನಾನು ಇಲ್ಲಿರೋದು, ಅರ್ಥ ಆಯ್ತಾ? ಅದಕ್ಕೆ ನಾನು ಇಷ್ಟು ಆರಾಮಾಗಿರೋದು. ನಿಮಗೂ ಹೇಳೋದು ಅಷ್ಟೇ, ಯೂಟ್ಯೂಬರ್ಸ್ಗಳು ಬರ್ತಾರೆ ಅವ್ರಿಗೆ ಇರೋರಿಗೆ ಬೇರೆಯವ್ರ ಬಗ್ಗೆ ಚಿಂತೆ ಮಾಡಬೇಡಿ, ಆಯಿತಾ? ನಿಮ್ಮ ಎದುರಾಳಿ ಬಗ್ಗೆನೂ ಕೂಡ ಚಿಂತೆ ಮಾಡೋಕ್ಕೋಗ್ಬೇಡಿ. ನಿಮ್ಮ ಕೆಲಸ ನೀವು ಅದನ್ನು ಮಾಡಿ, ದೇವರಿದಾನೆ ತೋರಿಸ್ತಾನೆ ನಿಮ್ಗೆ ರೂಟು, ಆಯಿತಾ? ನೀವು ಎಲ್ಲಿರ್ಬೇಕು ಆ ಪ್ಲೇಸ್ ನಿಮ್ಗೆ ದೇವ್ರು ಕೊಡ್ತಾನೆ, ಆಯಿತಾ? ಯಾರೋ ನಮ್ಮ ಕೆಟ್ಟದನ್ನು ಬಯಸಿದ್ರು ಬರೋ, ಅವ್ರಿಗೂ ನಾವು ಕೆಟ್ಟದನ್ನು ಮಾಡಬೇಕು, ಅವನಕ್ಕಿಂತ ನಾನು ಮುಂದಕ್ಕೆ ಹೋಗ್ಬೇಕು, ಬೆಳಿಬೇಕು, ಅದಕ್ಕೋಸ್ಕರ ನಾನು ಚೆಕ್ ಮಾಡ್ತೀನಿ, ಇಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಅರ್ಥ ಆಯ್ತಾ? ಅದೆಲ್ಲ ವೇಸ್ಟ್ ಆಫ್ ಟೈಮ್. ನೋಡಿ, ಈಗ IPL ತುಂಬ ಜನ ಪ್ಲೇಯರ್ಸ್ಗಳಿದ್ದಾರೆ, ತುಂಬ ಜನ ಇದ್ದಾರೆ, ಆಯಿತಾ? ಕೆಲವರು ಏನೋ ಒಂದು ಇನ್ನೊಂದು ಹೊಡೆದ್ರೆ ಇನ್ನೊಂದು ಆದರೆ ಏನೋ ಅಚೀವ್ಮೆಂಟ್ಗೆ ಒಂದು ಫೋಟೋನ ಅಥವಾ ಇನ್ನೊಂದೇನೋ ಹಾಕತ್ತಾರೆ. ಧೋನಿ ಗೊತ್ತಾ? ಧೋನಿಯವರು 42 years old guys. Literally ಆ ವ್ಯಕ್ತಿ ಆ ಏಜ್ಗೆ ಇನ್ನೂ ಯಾವ ಥರ ಫಿಟ್ನೆಸ್ಸು ಆ್ಯಂಡ್ ಹೆಂಗೆ ಅಂತಂದರೆ ಒಂಥರ ಸಿಂಪ್ಲಿಸಿಟಿ, ಒಂಥರ ಏನೋ ಒಂಥರ ದೇವ್ರು ನೋಡ್ದಂಗೆ ಗೈಸ್. ಲಿಟ್ರಲಿ ಹೇಳಬೇಕು ಅಂತಂದರೆ ನಾವು ಧೋನಿಯವ್ರು ನೋಡಿದ್ರೆ ಇವ್ರ ಲೈಫ್ ಹಿಂಗೆಲ್ಲ ಆಗಿತ್ತಾ ಅನ್ನೋದು ಅನ್ಸೋದೇ ಇಲ್ಲ, ಆ ಥರ ಇರ್ತಾರೆ ಅವರು. ಬಟ್ ಅವ್ರ ಲೈಫಲ್ಲಿ ಆಗಿರುವಂಥ ಇನ್ಸಿಡೆಂಟ್ಸ್ಗಳ ಸುಮ್ಮನೆ ತೆಗೆದು ನೋಡ್ತು ಅಂತಂದರೆ ತಲೆ ಕೆಟ್ಟೋಗ್ಬಿಡುತ್ತೆ, ಈ ವ್ಯಕ್ತಿ ಹೆಂಗಪ್ಪ ಇದನ್ನೆಲ್ಲ ಹ್ಯಾಂಡಲ್ ಮಾಡಿದ್ರು ಅಂತ. ಲಿಟ್ರಲಿ ಅವ್ರ ಗರ್ಲ್ ಫ್ರೆಂಡ್ನ ಕಳ್ಕೊಂಡಿದ್ದಾರೆ ಗೈಸ್ ಲೈಫಲ್ಲಿ, ಅಂದರೆ ಬದುಕೇ ಇಲ್ಲ ಅವರು.
ಆಯಿತಾ? ಅದರಿಂದೆಲ್ಲ ಓವರ್ಕಮ್ ಮಾಡಿ ಹೆಂಗೆ ಅದು ಬದುಕಿ, ಅದು ಹೆಂಗೆ ಅದು ಈಗಲೂ ಅದೇ ಪವರ್ ಬ್ಯಾಟು ಸಿಕ್ಸ್ ಹೊಡೆದಾಗ, RCB ಮೇಲೆ ಹೊಡೆದಾಗ ಅದೇ ಪವರು, ಅದೇ ಗೈಸ್. ಒಂಥರ ಹೆಂಗೆ ಅಂತಂದರೆ ನಾವು ಆ ಏಜ್ಗೆ ಹೋದರೆ ಬ್ಯಾಟು ಹಿಡ್ಕೊಳಕ್ಕಾಗಲ್ಲ, ಆಯಿತಾ? ಇನ್ ಕೇಸ್ ನಾವು ಕ್ರಿಕೆಟ್ ಆಗಿದ್ರೆ ರಿಟೈರ್ಮೆಂಟೇ ಕೊಟ್ಬಿಡ್ತಿದ್ವಿ. ಬಟ್ ಆ ವ್ಯಕ್ತಿ ನೋಡಿ ಇನ್ನೂ ಅದೇ ಫೋರ್ಸು, ಅದೇ ಇದು, ಆಮೇಲೆ ಅದೇ ಜೋಶು, ಅದಕ್ಕಿಂತ ಹೆಚ್ಚಾಗಿ ಅದೇ ಹೇರ್ ಸ್ಟೈಲ್ ಮೇಂಟೈನ್ ಮಾಡೋದೇನು, ಆಯಿತಾ? ಸೊ ಇದೆಲ್ಲ ತುಂಬ ಕಷ್ಟ. ಬಟ್ ಆದರೂ ಕೂಡ RCB ಅವ್ರು ಗೆದ್ದರು, ನನಗೆ ತುಂಬ ಖುಷಿ ಆಯಿತು. ಗೆಲ್ಲಬೇಕಿತ್ತು ಈ ಸಲ ಕಪ್ ಅವರೇ ಹೊಡಿಬೇಕು, ನನಗೆ ಅದೇ ಆಸೆ. ಬಟ್ ಆದರೆ ಏನಂತಂದರೆ ಈಗ ಡಿಫೇಮ್ ಮಾಡೋದು, ಸೋತ್ಬಿಟ್ರು ಅಂದ ತಕ್ಷಣ ಇದು CSK ಸೋತರು ಅದು ಬಿಡಿ, ಆಯಿತಾ? ಧೋನಿ ಅವ್ರನ್ನ ಡಿಫೇಮ್ ಮಾಡೋದು, ಹೊಡಿಯೋಕ್ಕಾಗಲಿಲ್ಲ ಅನ್ನೋದು, ಇನ್ನೊಂದು ಅನ್ನೋದು, ಆ ಏಜ್ಗೆ ಹೋದರೆ ಬ್ಯಾಟೇ ಹಿಡ್ಕೊಳಕ್ಕಾಗಲ್ಲ, ಅರ್ಥ ಆಯ್ತಾ? ಸೊ ಆ ಏಜಲ್ಲೂ ಅದನ್ನು ಮಾಡಿದ್ದಾರೆ, ಅಷ್ಟು ಹತ್ರಕ್ಕೆ ತಗೊಂಡು ಹೋಗಿದ್ದಾರೆ ಅಂತಂದರೆ ಖುಷಿ ಪಡಬೇಕು. ಸೊ ಒಂದ್ಸಲ MS Dhoni ಫಿಲಮೇ ಇದೆ, ಆಯಿತಾ? ಫಿಲಮ್ ನೋಡಿ ಗೊತ್ತಾಗುತ್ತೆ, ಆಯಿತಾ? ಸೊ ಏಜೇನು ಕೂಡ ಮ್ಯಾಟ್ರ್ ಆಗಲ್ಲ ಒಂದೊಂದು ಸಲ, ಅರ್ಥ ಆಯ್ತಾ? ಸೊ ಆ ಫಿಟ್ನೆಸ್ಸು ಆ್ಯಂಡ್ ಆ ಇಂಟೆನ್ಷನ್ಸ್ಗಳು ಕರೆಕ್ಟಾಗಿತ್ತು ಅಂತಂದರೆ ಏನು ಬೇಕಾದ್ರೂ ಕೂಡ ಆಗುತ್ತೆ, ಆಯಿತಾ? ಆ ಮ್ಯಾಚ್ ಹತ್ರಕ್ಕೆ ಹೋಗಿದ್ದೆ ಧೋನಿ ಅವರಿಂದ, ಓಕೆ. ಸೊ ನಮಗೆಲ್ಲ ಟೆನ್ಷನ್ ಆಗ್ಬಿಡ್ತು, ಸೋತ್ ಬಿಡ್ತಾರೇನೋ RCB ಅವರು ಅಂತ, ಬಟ್ ಹೊಡೆದ್ರು ಅಲ್ವಾ? ಹಾಗೆ ಸೊ ಅದು ಬೇಕದು, ಆಯಿತಾ? ಸೊ ಆ ವ್ಯಕ್ತಿ ನೋಡಿ ಜಾಸ್ತಿ ಏನು ಯಾವುದ್ರಲ್ಲಿ ಸೆಲೆಬ್ರೇಷನ್ ಇರಲ್ಲ, ಏನೂ ಇಲ್ಲ. ಸೊ ಸಿಂಪಲ್ಲಾಗಿದ್ದು ಸಿಂಪಲ್ಲಾಗಿ ಎಂಜಾಯ್ ಮಾಡೋದು ಲೈಫು, ಆ ಥರ ಇರಬೇಕು, ಆಯಿತಾ? ಸೊ ಈ ನೆಗೆಟಿವ್ ಕಮೆಂಟ್ಸ್ಗಳು ಈಗ ನಿಮಗೆ ಗೊತ್ತಿರೋಂಗೆ ಈ ನೆಗೆಟಿವ್ ಕಮೆಂಟ್ಸ್ಗಳೆಲ್ಲ ಯಾರಿಗಾರ ಕ್ರಿಕೆಟರ್ಗೆ ಅಥವಾ ಇನ್ನೊಂದು ಯಾರೋ ಸೆಲೆಬ್ರಿಟಿಗೆ ಹೋಗಿ ಕಮೆಂಟ್ ಮಾಡೋರು ಅವ್ರು ರೆಸ್ಪಾಂಡ್ ಮಾಡ್ತಾರಾ? ಮಾಡೋದೇ ಇಲ್ಲ, ನೋಡೋದೇ ಇಲ್ಲ ಅವರು. ಅವ್ರು ನೋಡೇ ಇರಲ್ಲ. ಪಾಸಿಟಿವ್ ಆಗಿ ಬಂದಿರೋ ಕಮೆಂಟ್ಸ್ನು ನೋಡಿರ್ತಾರ ಇಲ್ವೋ ಗೊತ್ತಿಲ್ಲ, ಪಾಪ ಅವ್ರು ಟೈಮ್ ಇರುತ್ತೋ ಏನೋ. ಆ ಥರ ನಾವು ಸ್ಕಿಪ್ ಮಾಡಬೇಕು, ಆಯಿತಾ? ಸೊ ನಾವು ಅದಕ್ಕೆ ರಿಯಾಕ್ಟ್ ಮಾಡ್ಕೊಂಡು ಅವ್ರಿಗೆ ಉತ್ತರ ಕೊಟ್ಕೊಂಡು ಟೆನ್ಷನ್ ಮಾಡಿಕೊಂಡು ತಲೆ ಕೆಡಿಸ್ಕೊಂಡು ಬೇಕಾಗಿಲ್ಲ, ಅರ್ಥ ಆಯ್ತಾ? ಸೊ ನಿಮ್ಮನ್ನು ತುಳಿಯೋರು, ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡೋರು, ನೀವು ಬೇಡ ಅಂತಂದವರು, ಅವ್ರನ್ನೆಲ್ಲ ಕಮ್ಯಾಂಡು ಹಿಡ್ಕೊಂಡು ಡಿಲೀಟ್ ಹೊಡೆದು ಕಳಿಸ್ತೀನಿ ನಾನು, ಆಯಿತಾ? ನಮ್ಮ ಹತ್ರ ಇರೋದು ಮ್ಯಾಕ್ ಬುಕ್ಕು, ಅದಕ್ಕೋಸ್ಕರ ಕಮೆಂಟ್ ಪ್ರೆಸ್ ಮಾಡಲೇಬೇಕು, ಪರ್ಮನೆಂಟಾಗಿ ಡಿಲೀಟ್ ಮಾಡಿ ಕಳಿಸ್ತೀನಿ ಅವ್ರನ್ನ, ಅರ್ಥ ಆಯ್ತಾ? ಹಿಂದು ಮುಂದೆ ಏನೂ ನೋಡಲ್ಲ, ಆಯಿತಾ? ಸೊ ಆ ಥರ ನೀವು ಅಷ್ಟೇ ತಲೆನೇ ಕೆಡಿಸ್ಕೋಬೇಡಿ, ಇದು ಯಾವುದೂ ಕೂಡ ಮ್ಯಾಟ್ರ್ ಆಗಲ್ಲ. ಆ್ಯಂಡ್ ಬೇರೆಯವ್ರು ಕೆಟ್ಟದನ್ನು ಬಯಸೋದು ಕೂಡ ಮ್ಯಾಟ್ರ್ ಆಗಲ್ಲ. ಸೊ ನಿಮ್ಮ ಲೈಫ್ ಮಾತ್ರ ಇಂಪಾರ್ಟೆಂಟು, ನಿಮ್ಮ ಬಗ್ಗೆ ಯೋಚನೆ ಮಾಡಿ, ನಿಮ್ಮ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡಿ, ಅಷ್ಟೇ ಗೈಸ್ ಜಗತ್ತು, ಆಯಿತಾ? ಅದು ಬಿಟ್ಟು ಇನ್ನೇನು 1% ಏನೂ ಇಲ್ಲ, ಆಯಿತಾ? ನೀವು ಇವಾಗ ಒಂದು ಹೊತ್ತು ಊಟ ಮಾಡಿಲ್ಲ ಅಂತಂದರೆ ಯಾರೋ ಬಂದು ಮಾಡಿಕೊಟ್ಟು ಹಾಕ್ಬಿಟ್ಟು ಹೋಯ್ತಾರೆ ನಿಮಗೆ, ಆಯಿತಾ? ಸೊ ನನ್ನ ಹತ್ರ ದುಡ್ಡಿದ್ರೆ ಹೋಗಿ ನಾನು ಹೋಟ್ಲಾಗ ತಿನ್ಕೊಬರ್ತೀನಿ, ಆಯಿತಾ? ಮೂರೊತ್ತು ಊಟ ಮಾಡ್ತಾಯಿದ್ದೀಯ ಅಂತ ಯಾರು ಕೇಳ್ತಾರೆ ನಿಮ್ಮನ್ನು? ನಿಮ್ಮ ಪೇರೆಂಟ್ಸ್ ಬಿಟ್ರೆ. ಇವತ್ತು ಊಟ ಮಾಡ್ದಪ್ಪ, ಬೆಳಿಗ್ಗೆ ಊಟ ಮಾಡ್ದೆ, ಮಧ್ಯಾಹ್ನ ಊಟ ಮಾಡ್ದೆ, ಸಂಜೆ ಊಟ ಮಾಡ್ದೆ, ಅಲ್ಲ ನೈಟು ನಾನು ಸಂಜೆನೂ ಮಾಡ್ತೇವೆ ಒಂದೊಂದ್ಸಲ, ಆಯಿತಾ? ಸೊ ಹಿಂಗೆ ಕೇಳೋದು ಯಾರು, ಇನ್ಯಾರು ಕೇಳ್ತಾರೆ ನಿಮ್ಮನ್ನು? ನಿಮ್ಮ ಪೇರೆಂಟ್ಸ್ ಅಷ್ಟೇ ಕೇಳೋದು. ಇದು ಬಿಟ್ಟು ಯಾರು ಕೇಳ್ತಾರೆ? ನಿಮ್ಮ ಫ್ರೆಂಡ್ ಫೋನ್ ಮಾಡಿದ್ರೆ ಊಟ ಮಾಡ್ದೆ, ತಿಂಡಿ ಆಯಿತು ಕೇಳ್ತಾರೆ ಕ್ಯಾಶುವಲಾಗಿ. ಮಾಡಿಲ್ಲ ಅಂದರೆ ಮಾಡಿಸ್ಕೊಡ್ತಾರಾ? ಇಲ್ಲ. ನೀವು ದುಡ್ಡು ಮಾಡಿದರೆ, ನಿಮ್ಮ ಹತ್ರ ದುಡ್ಡಿದ್ರೆ ನೀವು ಹೋಗಿ ತಿಂತೀರ ಅಷ್ಟೇ. ಅದು ಹಣೆ ಬರ. ಹೋಯ್ತಾ ಹೋಯ್ತಾ ಲೈಫು ಇಂಡಿಪೆಂಡೆಂಟ್ ಆಗುತ್ತೆ, ಆಯಿತಾ? ಒಬ್ಬರೇ ಆಗ್ತೀವಿ. ಸೊ ತುಂಬ ಜನ ಗ್ರೂಪಲ್ಲಿ ನುಗ್ಬೋದು ಅಂತ ಅನ್ಕೋತಾರೆ. ಗ್ರೂಪು ಗೀಪು ಇವೆಲ್ಲ ಎಂಜಾಯ್ಮೆಂಟ್ ಎಲ್ಲ ಆವಾಗಲೇ ಬಿಟ್ಬಿಟ್ಟಿದ್ದೀವಿ ಗಾಯ್ಸ್, ತುಂಬ ವರ್ಷಗಳೇ ಆಗೋಯ್ತು, ಎಲ್ಲ ನೋಡಿ ಎಂಜಾಯ್ ಮಾಡಿ ಬಿಟ್ಬಿಟ್ಟಿದ್ದೀವಿ. ಇವಾಗ ಏನಿದ್ರು ಒಬ್ಬರೇ ಫ್ಲೈ ಮಾಡೋದಷ್ಟೇ ಇವಾಗ ಕೆಲಸ, ಆಯಿತಾ? ಇಂಡಿಪೆಂಡೆಂಟ್ ಅವರ್ ಥರ ಮುಂಚೆಯಿಂದನೂ ಹೇಳ್ಕೊಂಡು ಬಂದಿರೋದು ಅದೇ, ಈಗಲೂ ಅಷ್ಟೇ.
ಸೊ ಹಾಗಾಗಿ ಈ ನೆಗೆಟಿವ್ ಕಮೆಂಟ್ಸು ಅದು ಇದು ಇದ್ರ ಯಾವುದ್ರ ಬಗ್ಗೆನೂ ಕೂಡ ಟೆನ್ಷನ್ ಮಾಡ್ಕೋಬೇಡಿ. ಆರಾಮಾಗಿರಿ, ಪೀಸಾಗಿರಿ, ಒಳ್ಳೆಯವ್ರನ್ನ ಫಾಲೋ ಮಾಡಿ, ಒಳ್ಳೇದಾಗುತ್ತೆ ಅಷ್ಟೇ. ಕೆಟ್ಟವ್ರನ್ನ ಫಾಲೋ ಮಾಡಿದ್ರೆ ಕೆಟ್ಟದಾಗುತ್ತೆ, ನಾವು ಕೆಟ್ಟವ್ರಾಗ್ತೀವಿ ಅಷ್ಟೇ. Simple life. Thank you. ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದು ಮರಿಬೇಡಿ. Love you all.